ನಮಸ್ಕಾರ, infowithswathi ಚಾನೆಲ್ಗೆ ಆತ್ಮೀಯವಾದ ಸ್ವಾಗತ. ಜುಲೈ ತಿಂಗಳಲ್ಲಿ ಹೊಸ ಹೊಸ ಬದಲಾವಣೆಗಳನ್ನ ಸರ್ಕಾರ ಮಾಡ್ತಾ ಇದೆ, ಕೇಂದ್ರ ಸರ್ಕಾರ, ರಾಜ್ಯ ಸರ್ಕಾರ ಅಂತ ಹೇಳಿ ನಿನ್ನೆ ಅಷ್ಟೇ ಒಂದು ವಿಡಿಯೋ ಮಾಡಿದೆ. ಇದರ ಬೆನ್ನಲ್ಲಿ ಇವಾಗ ನಮಗೆ ಗೃಹ ಜ್ಯೋತಿಗೂ ಸಹ ಹೊಡೆತ ಬೀಳುವಂತ ಲಕ್ಷಣಗಳು ಕಾಣಿಸ್ತಾ ಇದೆ. ಈಗ ಗೃಹಲಕ್ಷ್ಮಿ ಫಲಾನುಭವಿಗಳು ಶೇಕಡ ಏಯ್ಟಿ ಪರ್ಸೆಂಟ್ ಇದ್ದಾರೆ. ಅಂದ್ರೆ ನಾನು ನಿಮ್ಗೆ ಲಾರ್ಜ್ ಸ್ಕೇಲ್ ಇಂಡಸ್ಟ್ರಿ ಬಗ್ಗೆ ಮಾತಾಡ್ತಿಲ್ಲ, ಮನೆ ಮಟ್ಟಕ್ಕೆ ನಾವೆಲ್ಲ ಯಾರು ಯೂಸ್ ಮಾಡ್ತಾ ಇದೀವಿ, ಶೇಕಡ ಎಂಬತ್ತು ಪರ್ಸೆಂಟ್ ಜನ ಯೂಸ್ ಮಾಡ್ತಾ ಇದ್ದಾರೆ ಗೃಹ ಜ್ಯೋತಿನ. ಸೊ ಈ ಗೃಹ ಜ್ಯೋತಿ ಯೋಜನೆ ಕೂಡ ಕ್ಯಾನ್ಸಲ್ ಆಗುವಂತ ಲಕ್ಷಣಗಳು ಕಾಣಿಸ್ತಾ ಇದೆ. ಏನಿದು ಜುಲೈ ಬರ್ತಾ ಇದ್ದಂಗೆನೆ ಎಲ್ಲ ಬರೀ ಈ ತರ ನ್ಯೂಸ್ಗಳೇ ಬರ್ತಾ ಇದೆ ಅಂದ್ರೆ, ಎಸ್, ಇವಾಗ ಗೃಹ ಜ್ಯೋತಿಗುನು ಒಂದು ರೀತಿ ಹೊಡೆತ ಬೀಳುವಂತ ಒಂದು ಸಾಧ್ಯತೆಗಳಿದೆ. ಏನಿದು ಹೊಸದಾಗಿ ಬರ್ತಾ ಇರುವಂತ ರೂಲ್ಸು, ಜೊತೆಗೆ ಬೆಸ್ಕಾಂ ಇಂದ ಬರ್ತಾ ಇರುವಂತ ಹೊಸ ರೂಲ್ಸು ಎಲ್ಲದ್ರ ಬಗ್ಗೆ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ನೀವು ಇನ್ಮೇಲಿಂದ ದುಡ್ಡು ಕೂಡ ಎಕ್ಸ್ಟ್ರಾ ಕಟ್ಟಿ ಮೀಟರ್ನ ಪರ್ಚೇಸ್ ಮಾಡ್ಬೇಕಾಗತ್ತೆ. ಪ್ರತಿಯೊಂದನ್ನು ಈ ವಿಡಿಯೋದಲ್ಲಿ ನಾವು ಡಿಸ್ಕಷನ್ ಮಾಡ್ತಾ ಹೋಗ್ಬಿಡೋಣ. ಫಸ್ಟ್ ಚಾನೆಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ವಿಡಿಯೋನ ಪೂರ್ತಿಯಾಗಿ ನೋಡಿ ಅಂತ ಕೇಳ್ಕೊತಾ ವಿಡಿಯೋನ ಶುರು ಮಾಡ್ಬಿಡೋಣ. ನಿಮಗೆ ಗೊತ್ತಿರೋ ಹಾಗೆ ನಾವು ಮನೆ ಕಟ್ಟಿಸಿದಾಗ ಮೋಟರ್ನ ಫಿಕ್ಸ್ ಮಾಡ್ತೀವಿ ಎಲೆಕ್ಟ್ರಿಕ್ ಗೆ ಅಂತ ಹೇಳ್ಬಿಟ್ಟು. ಇವಾಗ ಮೀಟರ್ ನಾವು ಫಿಕ್ಸ್ ಮಾಡಿರ್ತೀವಿ, ಕರೆಕ್ಟ್ ಅಲ್ವಾ? ಎಲೆಕ್ಟ್ರಿಕ್ ಮೀಟರ್ ನಮ್ಮ ಮನೇಲಿ ಎಲ್ಲಾರ ಹತ್ರ ಇರುತ್ತೆ. ಆಮೇಲೆ ಈ ಎಲೆಕ್ಟ್ರಿಕ್ ಮೀಟರು ನೀವು ಹೋಗಿ ಗಮನಿಸಿದ್ರೆ ಕೆಲವೊಂದಷ್ಟು ಜನರ ಮನೆಯಲ್ಲಿ ಈಗಲೂ ಸಹ ಡಿಜಿಟಲ್ ಅಲ್ಲಿ ಇದೆ. ಯಾವ ರೀತಿ ಡಿಜಿಟಲ್ ಅಂತ ಅಂದ್ರೆ ನಿಮ್ಗೆ ಆ ಈ ಡಿಜಿಟಲ್ ಅಲ್ಲಿ ಎರಡ್ ತರ ಬರುತ್ತೆ. ಒಂದು ಡಿಸ್ಪ್ಲೇ ಬರ್ತಾ ಇರುವಂತ ಒಂದು ಡಿಜಿಟಲ್ ಇವಾಗ ಬಂದಿರೋದು. ಹಿಂದೆ ಹೆಂಗ್ ಬರ್ತಿತ್ತು ಅಂತ ಅಂದ್ರೆ ಈ ರೀಡಿಂಗು ಟಕ್ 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 ಅಂತ ಹಿಂಗೆ ಮೂವ್ಮೆಂಟ್ ಆಗೋದು. ಓಕೆ, ನೀವು ಅದನ್ನ ಇವಾಗ ಗಾಡಿ ಓಡೋಮೀಟರ್ ಅಲ್ಲಿ ಹಳೆ ಕಾಲದ ಓಡೋಮೀಟರ್ ಬರ್ತಿತ್ತು ಗೊತ್ತಾ, ಒಂದೊಂದೇ ಕಿಲೋಮೀಟರ್ ಆದಂಗ ಆದಂಗೆ zero zero one zero one two three ಅಂತ ಎಲ್ಲ ಹೋಗ್ತಾ ಇತ್ತಲ್ಲ, ಆ ರೀತಿ ಮೀಟರ್ಗಳನ್ನ ಅಳವಡಿಕೆ ಮಾಡಿದ್ರು. ಸೊ ಇದಾದ್ಮೇಲೆ ಡಿಜಿಟಲೈಸ್ ಆಗಿದೆ, ಇಲ್ಲ ಅಂತಲ್ಲ. ಕಳೆದ ಒಂದು ಎರಡು ವರ್ಷದಿಂದ ನಮ್ಮ ಬೆಸ್ಕಾಂ ಅವರು ಎಲ್ಲಾ ಪ್ರಯೋಗಗಳನ್ನ ಮಾಡ್ತಾ ಇದ್ರು. ಎಲೆಕ್ಟ್ರಿಕ್ ಡಿಜಿಟಲೈಸ್ ನಾವು ಮಾಡ್ಬಿಟ್ರೆ ಎಲೆಕ್ ಎಲೆಕ್ಟ್ರಿಕ್ ಮೀಟರ್ಗಳನ್ನ, ಸೊ ನಾವು ಇವಾಗ ಮನೆ ಮುಂದೆ ನಾವು ಎವ್ರಿ ಮಂತ್ ಅಲ್ಲಿ ನಮಗೆ ಬೆಸ್ಕಾಂ ಅವರು ಅಥವಾ ಮೆಸ್ಕಾಂ ಅವರು ನಿಮ್ಗೆ ಯಾರು ಸಂಬಂಧಪಟ್ಟಿರ್ತಾರೆ ಕರ್ನಾಟಕದಲ್ಲಿ, ಅವ್ರು ಬಂದು ನಮ್ಗೆ ಬಿಲ್ನ ತೆಗೆದು ಕೊಡ್ತಾರೆ, ಕರೆಕ್ಟ್ ಅಲ್ವಾ? ಬಿಲ್ನ ತೆಗೆದು ಕೊಟ್ಟ ಮೇಲೆ ನಾವ್ ಅದನ್ನ ಆನ್ಲೈನ್ ಗೂಗಲ್ ಪೇನೋ ಫೋನ್ ಪೇನೋ ಅಥವಾ ಪೇಟಿಎಂ ಯಾವ್ದ್ರಲ್ಲೋ ಕಟ್ಕೋತೀವಿ. ಇನ್ನು ಸಹ ಹೋಗಿ ಜನ ಆಫೀಸ್ಗೆ ಹೋಗಿ ಕಟ್ಟೋರು ಇದಾರೆ, ಬೆಂಗಳೂರು ಒನ್ ಕರ್ನಾಟಕವನ್ನಲ್ಲೂ ಕಟ್ಟೋರು ಇದಾರೆ. ಬಟ್ ಇವಾಗ ಮನೆ ಮುಂದೆ ಬೆಸ್ಕಾಂ ಅವರು ಒಂದು ಮೀಟರ್ ಪೇಪರ್ ಅರ್ದಿ ಕೊಡ್ತಾರಲ್ಲ, ಅದನ್ನೆಲ್ಲ ಕಟ್ ಡೌನ್ ಮಾಡ್ಬೇಕು, ಕಂಪ್ಲೀಟ್ ಆಗಿ ಡಿಜಿಟಲೈಸ್ ಮಾಡ್ಬೇಕು ಅಂತ ಹೇಳಿ ತಯಾರಿನ ಮಾಡ್ಕೋತಾ ಇದೆ. ಅದಕ್ಕೇನೆ ಇವಾಗ ಹೊಸದಾಗಿ ಒಂದು ರೂಲ್ಸ್ ಬಂದಿದೆ. ಏನು ಅಂತ ಅಂದ್ರೆ ಜುಲೈ ಒಂದನೇ ತಾರೀಕಿಂದ ಅಳವಡಿಕೆ ಮಾಡ್ಬೇಕು ಅಂತ ಹೇಳ್ಬಿಟ್ಟು ಸರ್ಕಾರದಿಂದ ಆದೇಶ ಕೂಡ ಬಂದಿರುವಂತದ್ದು. ಏನೇನೋ ಮಾಡ್ತಾ ಇದ್ದಾರೆ, ಇದರಿಂದ ನಮಗೇನೋ ಪ್ರಯೋಜನ ಅಂತ ಕೇಳಿದ್ರೆ, ಮೊದಲನೇದಾಗಿ ಫಸ್ಟ್ ಏನ್ ಮಾಡ್ತಾ ಇದಾರೆ ಅಂದ್ರೆ ಬೆಂಗಳೂರಿನ ನಾರ್ತ್ ಸೈಡ್ ಅಲ್ಲಿರುವಂತ ಜನರಿಗೆ ಈ ಡಿಜಿಟಲ್ ಮೀಟರ್ ಅಂದ್ರೆ ಸ್ಮಾರ್ಟ್ ಮೀಟರ್ ಅಂತ ಹೇಳಿದಕ್ಕೆ ಹೆಸರು ಕೊಟ್ಟಿದ್ದಾರೆ. ಈ ಸ್ಮಾರ್ಟ್ ಮೀಟರ್ ನ ನಾವು ಇವಾಗ ಅಳವಡಿಕೆ ಮಾಡ್ಕೋತಾ ಇರುವಂತದ್ದು.
ಸ್ಮಾರ್ಟ್ ಮೀಟರ್ ನ ಬೆಂಗಳೂರಿನ ನಾರ್ತ್ ಭಾಗದಲ್ಲಿ ಯಾರೆಲ್ಲ ಇದ್ದಾರೆ ಅಂತವ್ರಿಗೆ ಫಸ್ಟ್ ಅಳವಡಿಕೆ ಮಾಡ್ತಾ ಇದ್ದಾರೆ. ಈಗ ಆಲ್ರೆಡಿ ತುಂಬಾ ಜನಕ್ಕೆ ಅಳವಡಿಕೆ ಮಾಡಿ ಎಕ್ಸ್ಪೆರಿಮೆಂಟ್ ಮಾಡಿ ಇವಾಗ ಒಂದು ಭಾಗದಿಂದ ಶುರು ಮಾಡ್ಕೊಂತ ಬರ್ತಾ ಇದ್ದಾರೆ. ಸೊ ಯಾರೆಲ್ಲ ಈ ಒಂದು ಡಿಜಿಟಲ್ ಅಂದ್ರೆ ಸ್ಮಾರ್ಟ್ ಮೀಟರ್ಗೆ ಅಪ್ಗ್ರೇಡ್ ಆಗ್ಬೇಕು ಅಂತ ಕೇಳಿದ್ರೆ, ಹೊಸದಾಗಿ ಯಾರೆಲ್ಲ ಮನೆ ಕಟ್ಟಿಸ್ತಾ ಇದ್ದೀರಾ ಇಂಥವ್ರು ನೀವು ಸ್ಮಾರ್ಟ್ ಡಿಜಿಟಲ್ ಮೀಟರ್ ನ ಕಂಪಲ್ಸರಿಯಾಗಿ ಇನ್ಸ್ಟಾಲ್ ಮಾಡ್ಬೇಕು. ಇದಕ್ಕೆ ಅಫ್ಕೋರ್ಸ್ ಫೀಸ್ ಇರುತ್ತೆ. ಫೀಸ್ ಎಷ್ಟು ಅಂತ ಹೇಳಿದ್ರೆ ನಾಲ್ಕು ಸಾವಿರದ ಒಂಬೈನೂರ ತೊಂಬತ್ತೆಂಟು ರೂಪಾಯಿನ ನೀವು ಕಟ್ಟಬೇಕಾಗತ್ತೆ ಈ ಒಂದು ಸ್ಮಾರ್ಟ್ ಮೀಟರ್ ನ ಇನ್ಸ್ಟಾಲ್ ಮಾಡ್ಸೋದಿಕ್ಕೆ. ಈಗ ನಾವು ಡಿಜಿಟಲ್ ಏನ್ ಮಾಡ್ಸಿದೀವಿ ಅದಕ್ಕೆ ಇನ್ನೂ ಸ್ವಲ್ಪ ಬೆಲೆ ಕಮ್ಮಿ ಇತ್ತು. ಬಟ್ ಇವಾಗ ಸ್ಮಾರ್ಟ್ ಆಗಿರೋದ್ರಿಂದ ನಿಮ್ಗೆ ಆಲ್ಮೋಸ್ಟ್ ಐದ್ ಸಾವಿರ ರೂಪಾಯಿ ಅಂತ ಇಟ್ಕೊಳ್ಳಿ, ನೈಂಟಿ ಏಟ್ ರುಪೀಸ್ ಅಂತ ತೋರಿಸ್ತಾರೆ. ಐದು ಸಾವಿರ ರೂಪಾಯಿ ನೀವು ಸ್ಮಾರ್ಟ್ ಮೀಟರ್ಗೆ ಕಾಸು ಕೊಟ್ಟು ತಗೋಬೇಕಾಗತ್ತೆ. ಸೊ ಇವಾಗ ಆ, ಏನ್ ಮಾಡ್ತಾ ಇದ್ದಾರೆ ಅಂದ್ರೆ ಜಿಲ್ಲೆ ವೈಸ್ ಕೂಡ ಇದನ್ನ ಸ್ಪ್ಲಿಟ್ ಮಾಡ್ಕೊಂಡು ಕೆಲವೊಂದಷ್ಟು ಭಾಗಗಳಲ್ಲಿ ಇನ್ಸ್ಟಾಲೇಷನ್ ಪ್ರೊಸೆಸ್ ನ ಶುರು ಮಾಡಿದ್ದಾರೆ. ಯಾವ ಯಾವ ಜಿಲ್ಲೆ ಅಂತ ಕೂಡ ಒಂದು ಲಿಸ್ಟ್ ನ ಬಿಡುಗಡೆ ಮಾಡಿದ್ದಾರೆ. ಸೊ ಬಹುಶೇಕಡ ನಮ್ಮ ಕರ್ನಾಟಕದ ಮೈನ್ ಮೈನ್ ಜಿಲ್ಲೆಗಳಲ್ಲಿ ಆಲ್ರೆಡಿ ಇದನ್ನ ಅಳವಡಿಕೆ ಮಾಡಬೇಕು ಅಂತ ಹೇಳಿ ಶುರು ಮಾಡ್ಕೊಂಡಿದ್ದಾರೆ. ಸೊ ಯಾವ ಯಾವ ಜಿಲ್ಲೆಗಳು ಅಂತ ಹೇಳ್ತೀನಿ. ಮೈಸೂರು, ಇದು ಜುಲೈ ಹತ್ತನೇ ಹತ್ತನೇ ಒಂದನೇ ತಾರೀಕಿಂದ ಶುರುವಾಗ್ತಾ ಇದೆ ಇನ್ಸ್ಟಾಲೇಷನ್. ಮೈಸೂರು, ಚಾಮರಾಜನಗರ, ಮಂಡ್ಯ, ಹಾಸನ, ಕೊಡಗು, ಬೆಂಗಳೂರು ಗ್ರಾಮಾಂತರ, ರಾಮನಗರ, ಕೋಲಾರ, ಚಿತ್ರದುರ್ಗ, ತುಮಕೂರು, ಚಿಕ್ಕಬಳ್ಳಾಪುರ ಮತ್ತು ದಾವಣಗೆರೆ ಜಿಲ್ಲೆಗಳಲ್ಲಿ ಹೊಸ ಹಾಗೂ ತಾತ್ಕಾಲಿಕ ವಿದ್ಯುತ್ ಸಂಪರ್ಕ ಅರ್ಜಿ ಸಲ್ಲಿಕೆಗಳು ಪ್ರಾರಂಭ ಆಗಿದೆ. ಸೊ ಇನ್ಸ್ಟಾಲೇಷನ್ ಬೆಂಗಳೂರು ಸೌತ್ ಕಡೆಯಿಂದ ಸಾರಿ ನಾರ್ತ್ ಕಡೆಯಿಂದ ಶುರುವಾಗಿದೆ. ಇವಾಗ ಹೇಳದ್ನಲ್ಲ ಜಿಲ್ಲೆಗಳು, ಈ ಜಿಲ್ಲೆಗಳವ್ರು ಏನಾದ್ರು ಇನ್ಸ್ಟಾಲೇಷನ್ ಮಾಡಿಸ್ಬೇಕು ಸ್ಮಾರ್ಟ್ ಮೀಟರ್ಗಳನ್ನ ಅಂತ ಅಂದ್ರೆ ಅಪ್ಲಿಕೇಶನ್ಗಳು ಶುರುವಾಗಿದೆ. ನಾನು ಹೇಳದಲ್ಲ ಐದು ಸಾವಿರ ರೂಪಾಯಿ ಆಗುತ್ತೆ ನೀವು ಅಪ್ಲಿಕೇಶನ್ ಫಿಲ್ ಮಾಡಿ ಇನ್ಸ್ಟಾಲೇಷನ್ ಮಾಡಿಸ್ಕೊಳ್ಳೋದಕ್ಕೆ. ಅಪ್ಲಿಕೇಶನ್ ಎಲ್ಲ ಹಾಕ್ಬೇಕು ಅಂದ್ರೆ ಇವಾಗ ಸೊ ಬೆಂಗಳೂರವ್ರಿಗೆ ಬೆಸ್ಕಾಂ ಬರುತ್ತೆ, ಮಂಗಳೂರವ್ರಿಗೆ ಮೆಸ್ಕಾಂ ಬರುತ್ತೆ. ಈ ರೀತಿ ನಿಮ್ಮ ಲೋಕಲ್ ಎಲೆಕ್ಟ್ರಿಕ್ ಸಪ್ಲೈ, ಗೌರ್ಮೆಂಟ್ ಅವ್ರದ್ದು ಎಲೆಕ್ಟ್ರಿಕ್ ಸಪ್ಲೈ ಯಾರಿದ್ದಾರೆ ಅವರು ಒಂದು ಆಫೀಸ್ಗೆ ಹೋದ್ರೆ ಅಥವಾ ನೀವು ಆನ್ಲೈನ್ ಅಲ್ಲಿ ಚೆಕ್ ಮಾಡಿದ್ರೆ ಅವ್ರ ಅಫಿಷಿಯಲ್ ವೆಬ್ಸೈಟ್ ಅಲ್ಲಿ ಅಪ್ಲಿಕೇಶನ್ ಫಾರ್ಮ್ಗಳು ನಿಮ್ಗೆ ಸಿಗುತ್ತೆ. ನೀವು ಸ್ಮಾರ್ಟ್ ಮೀಟರ್ ನ ಅಳವಡಿಕೆ ಮಾಡ್ಕೊಳ್ಳೇಬೇಕು. ಇದರಿಂದ ಬಿಲ್ ಕಟ್ಟೋದಕ್ಕೆ ಈಸಿ, ಮನೆ ಮುಂದೆ ಆಫೀಸರ್ಸ್ಗಳು ಬಂದು ಬಿಲ್ ನ ತಗೊಳ್ಳುವಂತ ಪರಿಸ್ಥಿತಿ ಇನ್ ಮುಂದೆ ಬರೋದಿಲ್ಲ. ಎಲ್ಲ ಡಿಜಿಟಲೈಸ್ ಆಗ್ತಾ ಇರೋದ್ರಿಂದ ಆರಾಮಾಗಿ ಮನೆಯಲ್ಲೇ ಕುತ್ಕೊಂಡು, ಅಂಡ್ ಇಲ್ಲಿ ಯಾವ್ದೇ ರೀತಿ ಫ್ರಾಡ್ಗಳು ನಡೆಯಲ್ಲ. ಟ್ರಿಪ್ ಆಗ ಏನಾಗುತ್ತೆ ಅಂದ್ರೆ ಇವಾಗ ಹಳೆಗಾಲದಲ್ಲೆಲ್ಲ ಓಡಿಸ್ಬಿಡ್ತಿದ್ರು, ಇಲ್ಲಾಂದ್ರೆ ಒಂದು ಮೀಟರ್ ಎಲೆಕ್ಟ್ರಿಕ್ ಮೀಟರ್ ಇಂದ ಎಲೆಕ್ಟ್ರಿಕ್ ಕಂಬಗಳಿಂದ ಇಲ್ಲಿಗಲ್ ಆಗಿ ಎಲೆಕ್ಟ್ರಿಕ್ ಕನೆಕ್ಷನ್ ಗಳನ್ನ ತಗೋತಿದ್ರು. ಇದನ್ನೆಲ್ಲ ಅವಾಯ್ಡ್ ಮಾಡ್ಬೇಕು. ಇದನ್ನೆಲ್ಲ ಕರೆಕ್ಟ್ ಆಗಿ ಒಬ್ರಿಗಂದ್ರೆ ಒಬ್ರಿಗೆ ಫಿಕ್ಸ್, ಅದ್ ಬಿಟ್ಟು ಇಲ್ಲಿಗಲ್ ಆಗಿ ಇವರು ಎಲೆಕ್ಟ್ರಿಕ್ ಕನೆಕ್ಷನ್ ಗಳನ್ನ ಕೊಟ್ಕೊಂತಾರಲ್ಲ, ಇಂಥವ್ರಿಗೆಲ್ಲ ಕಡಿವಾಣ ಹಾಕ್ಬೇಕು ಅನ್ನೋ ಉದ್ದೇಶದಿಂದ ಈ ಸ್ಮಾರ್ಟ್ ಮೀಟರ್ ಗಳನ್ನ ಇವಾಗ ಅಳವಡಿಕೆ ಮಾಡ್ಕೊಳ್ತಾ ಇರುವಂತದ್ದು. ಸೊ ಗೃಹ ಜ್ಯೋತಿಗೂ ಇದಕ್ಕೂ ಏನು ಸಂಬಂಧ? ಗೃಹ ಜ್ಯೋತಿಗೆ ಏನಾಗಿತ್ತು ಹೇಳಿ, ಟೂ ಹಂಡ್ರೆಡ್ ಕಿಲೋ ವಾಟ್ಸ್ ಒಳಗೆ ಬರ್ತಾ ಇರೋರ್ಗೆ ಫ್ರೀ ಆಗಿ ಎಲೆಕ್ಟ್ರಿಸಿಟಿ ಕೊಟ್ಟಿದ್ದಾರೆ ಇವಾಗ ಸರ್ಕಾರದವರು. ಆದ್ರೆ ಎಲೆಕ್ಟ್ರಿಸಿಟಿ ಬಿಲ್ ಕೂಡ ಜಾಸ್ತಿ ಮಾಡಿದ್ದಾರೆ. ಸೊ ಇವಾಗ ಸ್ಮಾರ್ಟ್ ಮೀಟರ್ ಬಂದ್ಮೇಲೆ ಅಫ್ಕೋರ್ಸ್ ಮತ್ತೆ ಬಿಲ್ಲು ಜಾಸ್ತಿ ಆಗುವಂತ ಚಾನ್ಸಸ್ ಇರುತ್ತೆ. ಸೊ ಇವಾಗ ಇವಾಗ ಇದು ಇವಾಗೊಂದು ಇವಾಗ ಕೊಟ್ಟಿರೋದು ಐದು ವರ್ಷ ಸರ್ಕಾರ ಗೃಹ ಜ್ಯೋತಿನ. ಈ ಸರ್ಕಾರ ಕಂಟಿನ್ಯೂ ಆದ್ರೆ ಕಂಟಿನ್ಯೂ ಆಗ್ಬೋದು, ಇಲ್ಲ ಮುಂದಿನ ಇನ್ನೊಂದು ಟೂ ತ್ರೀ ಇಯರ್ಸ್ ಆದ್ಮೇಲೆ ಮತ್ತೆ ಎಲೆಕ್ಷನ್ ನಡೆಯುತ್ತೆ, ಅವಾಗ ಮತ್ತೆ ಈ ಸರ್ಕಾರ ಬಿದ್ದೋದ್ರೆ ಬೇರೆ ಸರ್ಕಾರ ಬಂದ್ರೆ ಫ್ರೀ ಎಲೆಕ್ಟ್ರಿಸಿಟಿ ಖಂಡಿತ ಸಿಗಲ್ಲ. ಈ ಸ್ಮಾರ್ಟ್ ಮೀಟರ್ನ ಅಷ್ಟೊತ್ತಿಗೆ ಬಹುಶಃ ಕಡೆ ಎಲ್ಲರೂ ಇನ್ಸ್ಟಾಲೇಷನ್ ಮಾಡಿಸ್ಕೊಂಡಿರ್ತಾರೆ. ಅವಾಗ ಏನಾಗುತ್ತೆ, ಎಲ್ಲ ಡಿಜಿಟಲೈಸ್ ಸ್ಮಾರ್ಟ್ ಆಗ್ತಾ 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 ವ್ಯಾಲ್ಯೂ ಜಾಸ್ತಿ ಆಗುತ್ತೆ, ಪ್ರೈಸಿಂಗ್ ಜಾಸ್ತಿ ಆಗುತ್ತೆ, ಎಲ್ಲ ಯೋಜನೆಗಳು ಕ್ಯಾನ್ಸಲ್ ಆಗುತ್ತೆ, ನಾವು ಮತ್ತೆ ಬಿಲ್ನ ಕಟ್ಟಬೇಕಾಗುತ್ತೆ. ಸೊ ಇದು ಫ್ಯಾಕ್ಟ್. ಸೊ ಸ್ಮಾರ್ಟ್ ಮೀಟರ್ ಒಳ್ಳೇದು, ಹಾಕಿಸ್ಕೊಳ್ಳಿ. ಬಟ್ ಟೆಕ್ನಾಲಜಿ ಯಾವ ರೀತಿ ನಮ್ಮಗಳಿಗೆ ಬರ್ತಾ ಇದೆ ಅದೇ ರೀತಿ ಎಕ್ಸ್ಪೆನ್ಸಸ್ ಕೂಡ ನಮ್ಗೆ ಆಗ್ತಾ ಇರುವಂತದ್ದು. ಸೊ ಇವಾಗ ಬರ್ತಾ ಇರುವಂತ ಟೆಕ್ನಾಲಜಿಗೆ ನಾವು ಅಳವಡಿಕೆ ಮಾಡ್ಕೊಳ್ಳೇಬೇಕು. ಅಳವಡಿಕೆ ಮಾಡ್ಕೊಂಡಂಗೆ ಮಾಡ್ಕೊಂಡಂಗೆ ಏನಾಗುತ್ತೆ, ಪ್ರೈಸ್ ಕೂಡ ಏರುಪೇರು ಆಗ್ತಾ ಹೋಗುತ್ತೆ. ಸೊ ಎಲ್ಲದಕ್ಕೂ ಪ್ರಿಪೇರ್ ಆಗ್ಬೇಕು. ಬರೀ ಟೆಕ್ನಾಲಜಿ ನೋಡ್ಬಿಟ್ಟು ಆನಂದಿಸ್ಬಿಡೋದಲ್ಲ, ನಾವ್ ಅದನ್ನ ಇನ್ವಾಲ್ವ್ಮೆಂಟ್ ಮಾಡ್ಕೊಂಡಾಗ್ಲೇ ಅದರ ಒಂದು ವ್ಯಾಲ್ಯೂ ಗಮ್ಮತ್ತು ನಮ್ಗೆ ಗೊತ್ತಾಗುವಂತದ್ದು. ಸೊ ಇದು ಹೊಸದಾಗಿ ಬಂದಿರುವಂತ ಸರ್ಕಾರದಿಂದ, ಇದು ಕೇಂದ್ರ ಮತ್ತೆ ರಾಜ್ಯ ಸರ್ಕಾರದಿಂದ ಕಂಪ್ಲೀಟ್ ಆಗಿ ಇದು ಆರ್ಡರ್ ಆಗಿರುವಂತದ್ದು. ಸೊ ಇದನ್ನ ನಾನಾಗ್ಲಿ ನೀವಾಗ್ಲಿ ಯಾರು ಬದಲಾಯಿಸಕ್ಕಾಗಲ್ಲ, ರೂಲ್ಸ್ ಫಾಲೋ ಮಾಡ್ಲೇಬೇಕಾಗತ್ತೆ. ಸ್ಮಾರ್ಟ್ ಮೀಟರ್ಗಳನ್ನ ನಾವ್ ಇನ್ ಮುಂದೆ ಅಳವಡಿಕೆ ಮಾಡ್ಕೋಬೇಕಾಗತ್ತೆ. ಮನೆಯ ಮಾಲೀಕರು ಹಳೆ ಮೀಟರ್ಗಳನ್ನ ನೀವೇನಾದ್ರೂ ಇನ್ನೂ ಇಟ್ಟಿದ್ರೆ ನಿಮ್ಗೂ ಅವಕಾಶ ಇದೆ, ಅಪ್ಲಿಕೇಶನ್ ಹಾಕೋಬಹುದು, ಸ್ಮಾರ್ಟ್ ಮೀಟರ್ನ ಇನ್ಸ್ಟಾಲ್ ಮಾಡಿಸ್ಕೋಬಹುದು. ಬಟ್ ಎಸ್, ದುಡ್ಡು ಕಟ್ಬೇಕಾಗುತ್ತೆ, ಐದು ಸಾವಿರ ರೂಪಾಯಿ ಆಗುತ್ತೆ. ಪ್ಲಸ್ ಅವ್ರು ಇನ್ಸ್ಟಾಲೇಷನ್ ಫೀಸ್ ಏನ್ ತಗೊಂತಾರೋ ಏನೋ ಗೊತ್ತಿಲ್ಲ, ಮನೆಗೆ ಬಂದು ಇನ್ಸ್ಟಾಲ್ ಮಾಡ್ಕೊಡ್ತಾರಲ್ಲ, ಗೌರ್ಮೆಂಟ್ ಅವರೇ ಬಂದು ಮಾಡ್ಕೊಡೋದು, ಅವ್ರ ಕೈ ಮೇಲೆ ದುಡ್ಡು ಕೊಡ್ಬೇಕಾಗತ್ತೋ ಏನೋ ಅದ್ರ ಬಗ್ಗೆ ಮಾಹಿತಿ ಇಲ್ಲ. ಬಟ್ ಗೌರ್ಮೆಂಟ್ ಫೀಸ್ ಇಷ್ಟು ಅಂತ ಹೇಳಿ ಇದಕ್ಕೆ ಫಿಕ್ಸ್ ಮಾಡಿದ್ದಾರೆ ಪ್ರೈಸ್ ನ, ಓಕೆನಾ? ಸೊ ಇದಾಗಿತ್ತು ಈ ಒಂದು ಸ್ಮಾರ್ಟ್ ಮೀಟರಿನ ಹೊಸ ವಿಷಯ. ಅದು ಜುಲೈಯಿಂದ ಶುರುವಾಗ್ತಾ ಇದೆ ಇನ್ಸ್ಟಾಲೇಷನ್ಗಳು. ಸೊ ನಿಮ್ಗೆ ಏನ್ ಅನಿಸ್ತು, ಈ ತರ ಬರ್ತಾ ಇರುವಂತದ್ದು ನಿಮ್ಗೆ ಹೆಲ್ಪ್ ಆಗುತ್ತಾ ಇಲ್ಲ ಡಿಸ್ಅಡ್ವಾಂಟೇಜ್ ಆಗುತ್ತಾ? ನಿಮ್ಮ ಅನಿಸಿಕೆನ ದಯವಿಟ್ಟು ಕಮೆಂಟ್ ಅಲ್ಲಿ ತಿಳಿಸೋದನ್ನ ಮರಿಬೇಡಿ. ಸಿಗ್ತಾರ ನಾವು ಮತ್ತೊಂದಷ್ಟು ಇದೇ ರೀತಿ ಇನ್ಫಾರ್ಮೇಟಿವ್ ವಿಡಿಯೋ ಒಂದಿಗೆ. ಚಾನೆಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಿಗೋಣ, ನಮಸ್ಕಾರ.